ನಮಸ್ಕಾರ ಎಲ್ಲರಿಗೂ. ಹೆಂಗದ್ರಿ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಿನ್ನೆ ಬೆಳಿಗ್ಗೆ ಆರೂವರೆಗೆಲ್ಲ ನಾವು ಮರ್ದಮ್ಮನ ಗುಡಿಗೆ ಹೋದ್ವಿ ರೀ. ಮರ್ದಮ್ಮನ ಗುಡಿಯಾಗ ಮರದಾಂಬಿಕಾದೇವಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇತ್ತು. ಅದಕ್ಕಿಂತ ಮುಂಚೆಕ ಹಿಂದಿನ ದಿನ ರಾತ್ರಿನ ನಾವು ಪುರಾಣ ಕೇಳಾಕಂತ ಹೋದರು. ಅಲ್ಲೇ ಗುಡಿಯೊಳಗೆ ಉಳ್ಕೊಂಡು ಪೂಜಾ ತಯಾರಿಗೆ, ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಏನೇನು ಪೂಜಾ ತಯಾರಿ ಮಾಡ್ಬೇಕು ಅವೆಲ್ಲ ಪೂಜಾ ತಯಾರಿ ಮಾಡಾಕಂತ ಹೋಗಿದ್ವಿ ನೋಡ್ರಿ. ಪೂ ಪ್ರಾಣ ಪ್ರತಿಷ್ಠಾಪನೆ ಮಾಡಾಕಂತನ ಬದಾಮಿಯಿಂದ ಶಿವಪೂಜಾ ಶಿವಾಚಾರ್ಯ ಸ್ವಾಮಿಗಳು ಬಂದಿದ್ರು. ಅವರು ಹೇಳ್ದಂಗೆ ಪೂಜಾ ತಯಾರಿ ನಾವು ಮಾಡಿದ್ವಿ. ಗಣಪತಿ, ಪಾರ್ವತಿ, ಪರಮೇಶ್ವರನ ವಿಗ್ರಹಕ್ಕೆ ಅಲಂಕಾರ ಮಾಡೋದು, ನವಗ್ರಹ ಪೂಜೆಗೆ ರೆಡಿ ಮಾಡೋದು, ಕಂಕಣ ಕಟ್ಟೋದು, ರಂಗೋಲಿ ಹಾಕೋದು, ಇವೆಲ್ಲ ಕೆಲಸ ಇದ್ವು. ನಮ್ಗೆ ಮನೆ ದೂರ ಭಾಳ ಆಗತ್ತಂತಂದು ಒಂದು ಸ್ವಲ್ಪ ಹೊತ್ತು ಅಂದ್ರೆ ಒಂದು ಹನ್ನೆರಡುವರೆ ಒಂದರ ತನಕ ಅಲ್ಲೇ ಇದ್ದು ಪೂಜಾಕ್ಕೆ ರೆಡಿ ಮಾಡಿ ನಾವು ಉಳ್ದಿದ್ದು ನೀವು ಮಾಡ್ಕೊರವ ಅಂಥೇಳಿ ಮನೆಗೆ ಬಂದ್ವಿ. ಅಲ್ಲೇ ಸಮ್ ಗುಡಿ ಸಮೀಪ ಇರೋ ಮನೆಯವರಾದ್ರೆ ನಮ್ಮ ಅಕ್ಕಾರೆಲ್ಲರೂ ಸೇರಿಕೊಂಡು ನವಗ್ರಹ ಪೂಜೆಗೆ ರೆಡಿ ಮಾಡೋದು, ಉಡಿ ಸಾಮಾನು ಕಟ್ಟಿಡೋದು, ನವಧಾನ್ಯಗಳನ್ನು ರೆಡಿ ಮಾಡೋದು, ಬಣ್ಣ ಬಣ್ಣದ ರಂಗೋಲಿಗಳಿಂದ ಗುಡಿ ಆವರಣನ ಅಲಂಕರಿಸೋದು, ಮತ್ತು ಹೂವಿನ ಅಲಂಕಾರ ಮಾಡೋದು ಎಲ್ಲ ಮಾಡಿ ಬೆಳತನ ಪಾಪ ಅವ್ರು ಮಲ್ಕೊಂಡಿದ್ದೇ ಇಲ್ಲ ನೋಡ್ರಿ. ಬೆಳಿಗ್ಗೆ ಮೂರುವರೆ ನಾಲ್ಕಕ್ಕೆ ಮನೆಗೆ ಹೋಗಿ ಮತ್ತೆ ಸ್ನಾನ ಮಾಡಿ ಮತ್ತೆ ಗುಡಿಗೆ ಮರಳ್ಯಾರ್ರಿ. ಬೆಳಿಗ್ಗೆ ನಾವು ಹೋಗುವಷ್ಟೊತ್ತಿಗೆಲ್ಲ ನವಗ್ರಹ ಪೂಜೆ ಪ್ರಾರಂಭ ಆಗೇ ಬಿಡ್ತು ನೋಡ್ರಿ. ಆ ಮಂತ್ರಘೋಷ, ಆ ಒಂದು ಪೂಜೆ ಅಲಂಕಾರ ನೋಡಿ ಮನಸ್ಸು ತುಂಬಿ ಬಂತಂತನೇ ಹೇಳ್ಬೋದು. ಭಾಳ ಚಂದಾಗಿತ್ತು ರೀ. ಅದು ಒಂಥರ ಪಾಸಿಟಿವ್ ವೈಬ್ಸ್ ಅಂತಾರಲ್ಲ, ಹಂಗೆ ನಮಗೆ ಫೀಲ್ ಆಗಾಕತ್ತಿತ್ತು ನೋಡ್ರಿ. ಭಾಳಷ್ಟು ಜನ ಹೆಣ್ಮಕ್ಳು ಸೇರಿದ್ರು. ಎಲ್ಲರೂ ಕಳಸ ಮತ್ತು ಉಡಿ ಸಾಮಾನ ತಗೊಂಡು ಗುಡಿ ಕಡೆ ಬರಾಕತ್ತಿದ್ರು ನೋಡ್ರಿ. ಈ ಒಂದು ಪ್ರಾಣ ಪ್ರತಿಷ್ಠಾಪನೆ ಅಂದ್ರೆ ಭಾಳ ನೇಮ ನಿತ್ಯ ಇದ್ದು ಅದಾವ ಬಿಡ್ರಿ ಇವೆಲ್ಲ. ಆ ಒಂದು ಕಲ್ಲಿನ ಮೂರ್ತಿಗೆ ಬಂಗಾರ ಕಡ್ಡಿಯಿಂದ ತೀಡ್ಕೊಂತ ಮಂತ್ರ ಅನ್ಕೊಂತ ಸಂಸ್ಕಾರ ಕೊಟ್ಟಾಗ ಅದು ಪ್ರಾಣ ಪ್ರತಿಷ್ಠಾಪನೆ ಆಗತ್ತ ಅಂತಂದು ಶಿವಪೂಜೆ ಶಿವಾಚಾರ್ಯರು ನಮಗೆ ಹೇಳಿದ್ರು. ಈ ಒಂದು ಪೂಜೆ ನೋಡಕ್ಕಂತನ ಪ್ರವಚನಕಾರರಾದ ಶಾರದಮ್ಮನವರು ಬಂದಿದ್ರು. ಬಹಳಷ್ಟು ಪ್ರಮಾಣದಲ್ಲಿ ಮಹಿಳೆಯರು ಈ ಒಂದು ತಮ್ಮ ಕುತೂಹಲ ತಣಿಸಾಕಂತನ ಬಂದಿದ್ರು. ನಮ್ಮ ಅಲ್ಲೇ ಭಕ್ತಿಭಾವ ಎಷ್ಟು ಇತ್ತಂದ್ರೆ ಎಲ್ಲ ಮಹಿಳೆಯರು ಭಕ್ತಿಗೀತೆಗಳನ್ನು ಹಾಡಕ್ಕೆ ಶುರು ಮಾಡಿದ್ವಿ ನೋಡ್ರಿ. ಒಬ್ರಾದ್ಮೇಲೆ ಒಬ್ರು ಭಾಳ ಚಂದ ಭಕ್ತಿಗೀತೆಗಳನ್ನು ಎಲ್ಲರೂ ಹಾಡಿದರು.
ಚೌರ ಬೀಸಲೇನ ತೂಗು ಮಂಚದ ಮ್ಯಾಲೆ ತೂಗಲೇನ ಚೌರ ಬೀಸಲೇನ. ದಂಡಿಯ ಬಾರಕ ಬೆವತಾಳ ಮರದಮ್ಮ, ದಂಡಿಯ ಬಾರಕ ಬೆವತಾಳ ಮರದಮ್ಮ. ತೂಗು ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೆ. ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಎಂಟು ಹಸ್ತ.
ಈ ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ನಾವು ಉಡಿ ತುಂಬಿ ಆಮೇಲೆ ನಮ್ಮ ಗಂಗಾಧರಪ್ಪನವರಾತು, ಶಿವಪೂಜೆ ಶಿವಾಚಾರ್ಯರಾತು ಆಶೀರ್ವಚನ ನೀಡಿದರು. ಹಂಗೆ ಶಾರದಮ್ಮನವರು ಒಟ್ಟು ಒಂದಿಷ್ಟು ಹಿತನುಡಿಗಳನ್ನು ಹೇಳಿದ ಮೇಲೆ ನಾವೆಲ್ಲ ಹೆಣ್ಮಕ್ಳು ಸ್ವಲ್ಪ ಹೊತ್ತು ಫೋಟೋ ಗಿಟೋ ತಕ್ಕೊಂಡ್ವಿ. ಆಮೇಲೆ ಮುಂಜಾನಿಂದ ನಾವು ಹೊಟ್ಟೆ ಭಾಳ ಹಸ್ದ್ಬಿಟ್ಟಿತ್ತು, ಖಾಲಿಲಿ ಹೊಟ್ಟೆ ಒಂದಿದ್ವಿ, ನಾಷ್ಟಾನೂ ಮಾಡಿರಲಿಲ್ಲ. ಹೀಗಾಗಿ ಪ್ರಸಾದನ ಚಲೋ ಆತು, ಊಟಕ್ಕೆ ನಾವು ಹೋಗ್ಬಿಟ್ವಿ ನೋಡ್ರಿ. ಬಿಸಿ ಬಿಸಿ ಗೋಧಿ ಹುಗ್ಗಿ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು ಶಿಸ್ತಾಗಿ ಊಟ ಮಾಡಿ ನಾವು ಮನೆ ಕಡೆ ಮರಳಿದೀವಿ ರೀ. ಆದ್ರೆ ಅದು ಇಲ್ಲಿಗೆ ಮುಗಿಲಿಲ್ಲ ನೋಡ್ರಿ ಕೆಲಸ. ಮತ್ತು ಸಂಜೆ ಮುಂದೆ ಪುರಾಣ ಮಂಗಲ ಕಾರ್ಯಕ್ರಮ ಇತ್ತು. ಮತ್ತು ಆ ಕಾರ್ಯಕ್ರಮಕ್ಕಂತನ ಮತ್ತೆ ಗುಡಿಗೆ ಹೋದ್ವಿ. ಅಲ್ಲಿ ಪುರಾಣ ಮಂಗಲ ಕಾರ್ಯಕ್ರಮ ಆದಮೇಲೆ ಒಂದಿಷ್ಟು ಆಶೀರ್ವಾದ ಕಾರ್ಯಕ್ರಮ ಇತ್ತು ನಮ್ಮ ಗಂಗಾಧರಪ್ಪಗಳಿಂದ. ಆ ಎಲ್ಲ ಆಶೀರ್ವಾದ ಕಾರ್ಯಕ್ರಮ ಮುಗಿಸಿ ಗಂಗಾಧರಪ್ಪಗಳು ಆಶೀರ್ವಚನ ನೀಡಿದರು. ಆಶೀರ್ವಚನ ಕೇಳಿ ನಾವು ಮನೆ ಕಡೆ ಮರಳಿದೀವಿ ರೀ. ಈ ಒಂದು ಮರದಾಂಬಿಕಾ ದೇವಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೋಡಿ ನಿಮ್ಗೆ ಹೆಂಗೆ ಅನಿಸ್ತು ನನಗೆ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ಲು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ.